ನನ್ನ ಹೆಸರು ಆದ್ಯಂತ್, ನಮ್ಮ ಅಮ್ಮ ಹೆಸರು ಅಂಬಿಕಾ, ನಮ್ಮಪ್ಪ ಹೆಸರು ವಿಜಯ್. ನಾನು ಓದುತ್ತಿದ್ದೀನಿ LKG. ಇವಾಗ ನಾನು ನರಸಿಂಹಸ್ವಾಮಿದು ಶ್ಲೋಕ ಹೇಳ್ತಾ ಇದ್ದೀನಿ. ಉಗ್ರಂವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯು ನಮಾಮ್ಯಹಂ.
ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯು ನಮಾಮ್ಯಹಂ. ದಶಾವತಾರದಲ್ಲಿ ನರಸಿಂಹನ ಅವತಾರ ನಾಲ್ಕನೆಯದು. ಅರ್ಧ ದೇಹ ಮನುಷ್ಯ ರೂಪವಾಗಿದ್ದು ಅರ್ಧ ದೇಹ ಸಿಂಹರೂಪದಲ್ಲಿದೆ. ಕ್ರೋಧದಿಂದ ಹಾಗೂ ಧೈರ್ಯಶಾಲಿಯಾದ ಮಹಾವಿಷ್ಣುವೇ, ನಿನ್ನ ಅಗ್ನಿಯ ಜ್ವಾಲೆ ಎಲ್ಲೆಡೆಯೂ ಹರಡಿದೆ. ಹೇ ನರಸಿಂಹಸ್ವಾಮಿ, ನೀನು ಸರ್ವವ್ಯಾಪಿ, ನೀನು ಸಾವನ್ನೂ ಸಹ ಸೋಲಿಸುವವನು. ನಾನು ನಿನ್ನ ಮುಂದೆ ಶರಣಾಗಿದ್ದೇನೆ. ಭಾವಾರ್ಥ ಹೀಗಿದೆ. ಹಿರಣ್ಯಕಶಿಪುವಿನಂತೆ ನಾನು ನನ್ನದೆಂಬ ಹೊಟ್ಟೆ ಕಿಚ್ಚಿನಲ್ಲಿ ಬೇಯುವವನಿಗೆ ಮೃತ್ಯುವಿನ ಭೀಕರತೆಯಂತೆ ಮಾನಸಿಕವಾಗಿ ಅವನನ್ನು ಶಿಕ್ಷಿಸುವ ಮಹಾಶಕ್ತಿಯಾಗಿ ನಮ್ಮನ್ನು ತಿದ್ದಿ ರಕ್ಷಿಸುವ ಮಹಾವಿಷ್ಣುವಿಗೆ ನನ್ನ ನಮಸ್ಕಾರಗಳು.